ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಯುಗಾದಿ ಹಬ್ಬ ಅಂದ್ರೆ ನಮಗೆಲ್ಲ ಹೊಸ ವರ್ಷಕ್ಕೆ ಇದಕ್ಕೆ ಇಷ್ಟೊಂದು ಮಹತ್ವ, ಎಷ್ಟೊಂದು ಹಬ್ಬನ ನಾವು ಆಚರಣೆ ಮಾಡ್ತೀವಿ, ಅದರಲ್ಲಿ ಯುಗಾದಿ ಹಬ್ಬ ಮಾತ್ರ ಯಾಕೆ ನಮಗೆ ಹೊಸ ವರ್ಷ, ಇದ್ರ ಬಗ್ಗೆ ಇರುವಂಥ ಪುರಾಣದ ಹಿನ್ನೆಲೆ ಎಲ್ಲ ಏನು ಅನ್ನೋದನ್ನ ವಿವರವಾಗಿ ತಿಳಿಸಿದ್ದೀನಿ. ಹಾಗೆ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಮಾರ್ಚ್ 30ನೇ ತಾರೀಕು ಭಾನುವಾರ ಯುಗಾದಿ ಹಬ್ಬ. ನಮ್ಗೆಲ್ರಿಗೂ ಕೂಡ ಹೊಸ ವರ್ಷ. ಯಾಕೆ ಇದನ್ನ ಹೊಸ ವರ್ಷ ಅಂತ ಕರಿತೀವಿ ಅಂದ್ರೆ ಪ್ರತಿಯೊಂದರ ಪ್ರಾರಂಭವನ್ನ ಸೂಚಿಸುತ್ತೆ. ಅಂದ್ರೆ ಇದೇ ದಿನ ಬ್ರಹ್ಮದೇವ ಸಮಯವನ್ನ ಸೃಷ್ಟಿ ಮಾಡಿದಂಥ ದಿನ ಅಂತ ಹೇಳಿ ಗುರುತಿಸಲಾಗುತ್ತೆ. ಆ ನಂತರ ಅವರು ದಿನ, ವಾರ, ತಿಂಗಳು, ವರ್ಷಗಳನ್ನ ಸೃಷ್ಟಿ ಮಾಡಿದ್ರು. ಹಾಗಾಗಿ ಬ್ರಹ್ಮಾಂಡದ ಸೃಷ್ಟಿಯ ಮೊದಲ ದಿನ ಅಂತ ಹೇಳಿ ಕರೆಯಲಾಗುತ್ತೆ. ಇದು ಹೊಸ ಕೆಲಸಗಳಾಗಿರಬಹುದು, ಪ್ರತಿಯೊಂದು ಹೊಸದರ ಆರಂಭವನ್ನ ಸೂಚಿಸುತ್ತೆ. ಯುಗಾದಿ ಹಬ್ಬ ಆದ್ಮೇಲೆ ಆಷಾಢದವರೆಗೂ ಕೂಡ ಯಾವುದೇ ಶುಭ ಕಾರ್ಯಗಳಾಗಿರಬಹುದು, ಒಳ್ಳೆ ಒಳ್ಳೆ ಕೆಲಸಗಳಾಗಿರಬಹುದು, ಪ್ರತಿಯೊಂದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ. ಯುಗಾದಿ ಕೇವಲ ಹೊಸ ವರ್ಷದ ಆಚರಣೆ ಅಷ್ಟೇ ಅಲ್ಲದೆ ಆಳವಾದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಕಾಲೋಚಿತ ಮಹತ್ವವನ್ನು ಹೊಂದಿದೆ. ಈ ಹಬ್ಬ ಹೊಸ ವರ್ಷದ ಆರಂಭವನ್ನ ಪ್ರತಿನಿಧಿಸುವುದರ ಜೊತೆಗೆ ಹೊಸ ಭರವಸೆಗಳು, ಹೊಸ ಅವಕಾಶಗಳನ್ನ ಸಂಕೇತಿಸುತ್ತೆ. ಇದು ಸುಗ್ಗಿಯ ಋತುವಿನ ಆರಂಭವನ್ನ ಕೂಡ ಸೂಚಿಸುತ್ತೆ. ಅಲ್ಲಿ ರೈತರು ಬೆಳೆಗಳ ಸಮೃದ್ಧಿಯಲ್ಲಿ ಸಂತೋಷ ಪಡ್ತಾರೆ. ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷಕ್ಕಾಗಿ ನಾವು ದೇವರ ಆಶೀರ್ವಾದವನ್ನ ಪಡೆಯೋ ಸಲುವಾಗಿ ಈ ರೀತಿ ಹಬ್ಬ ಆಚರಣೆಯ ಜೊತೆಗೆ ದೇವರನ್ನ ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಹಬ್ಬದ ಹೆಸರಲ್ಲಿ ಹೊಸ ವಸ್ತುಗಳ ಖರೀದಿ ಮಾಡೋದು, ಪರಸ್ಪರ ಒಬ್ಬರು ಉಡುಗೊರೆಯನ್ನು ಕೊಡೋದು, ದಾನ ಕೊಡೋದು, ಹೀಗೆ ಜೀವನದ ಎಲ್ಲ ಅನುಭವಗಳನ್ನ ಖುಷಿಯಿಂದ ಸ್ವೀಕರಿಸೋದಕ್ಕೆ ಇದು ಒಂದು ಆಚರಣೆ ಆಗಿರುತ್ತೆ. ಅಲ್ಲದೆ ಈ ದಿನದ ವಿಶೇಷತೆ ಅಂದ್ರೆ ಹಬ್ಬದ ಅಡುಗೆ. ಸಿಹಿ, ಖಾರ, ಹುಳಿ ಎಲ್ಲನೂ ಸೇರಿಸಿ ಅಡುಗೆ ಮಾಡ್ತೀವಿ. ಅದರ ಜೊತೆಗೆ ಬೇವು ಬೆಲ್ಲ ತುಂಬಾನೇ ವಿಶೇಷ. ಕಹಿ ಸಿಹಿ ಇದು ಕೂಡ ಇರಬೇಕು. ಬೇವಿನ ಎಲೆಗಳು ಕಹಿ ರುಚಿಯನ್ನ ನೀಡ್ತವೆ. ಅಂದ್ರೆ ಇದು ಜೀವನದ ಕಷ್ಟಗಳನ್ನ ಪ್ರತಿನಿಧಿಸುತ್ತೆ. ಹಸಿ ಮಾವಿನಕಾಯಿ ನಮ್ಮ ಜೀವನದಲ್ಲಿ ಬರುವಂತ ಅನಿರೀಕ್ಷಿತ ಆಶ್ಚರ್ಯಗಳನ್ನ ಪ್ರತಿನಿಧಿಸುವ ಕಟುವಾದ ಪರಿಮಳವನ್ನ ನೀಡುತ್ತೆ. ಅಂದ್ರೆ ಹಸಿ ಮಾವಿನಕಾಯಿ ಹೇಗಿರುತ್ತೆ, ತುಂಬ ಒಗ್ರಾಗಿರುತ್ತೆ ಅಥವಾ ಹುಳಿ ಜಾಸ್ತಿ ಇರುತ್ತೆ. ಅದು ನಮ್ಮ ಜೀವನದಲ್ಲಿ ಬರುವಂತ ಅನಿರೀಕ್ಷಿತ ಅಂದ್ರೆ ಆಕಸ್ಮಿಕನೂ ಆಗಿರಬಹುದು, ಆಶ್ಚರ್ಯಗಳನ್ನ ಪ್ರತಿನಿಧಿಸುತ್ತೆ. ಹಾಗೆ ಮೆಣಸಿನಕಾಯಿ ಪುಡಿ ಕೋಪವನ್ನ ಸೂಚಿಸುವ ಖಾರದ ರುಚಿಯನ್ನ ನೀಡುತ್ತೆ. ಹುಣಸೆ ಹಣ್ಣು ಹುಳಿ ರುಚಿಯನ್ನ ನೀಡುತ್ತೆ. ಅದು ಜೀವನದ ಸವಾಲುಗಳನ್ನ ತೋರಿಸುತ್ತೆ. ಬೆಲ್ಲ ಮಾಧುರ್ಯವನ್ನ ಪರಿಚಯಿಸುತ್ತೆ ಮತ್ತು ಸಂತೋಷದ ದಿನಗಳ ಸಂಕೇತ ಆಗಿರುತ್ತೆ.
ಉಪ್ಪು ಜೀವನದ ಆಸಕ್ತಿದಾಯಕ ಕ್ಷಣಗಳನ್ನು ಪ್ರತಿನಿಧಿಸುತ್ತೆ. ಈ ಎಲ್ಲ ವಿಭಿನ್ನ ರುಚಿಗಳನ್ನು ಒಟ್ಟಿಗೆ ಸೇರಿಸಿ ಬೆರೆಸಿ ಜೀವನದಲ್ಲಿ ಬರುವಂಥ ಎಲ್ಲ ರೀತಿಯ ಏರಿಳಿತಗಳನ್ನು ನಾವು ಯಾವ ರೀತಿ ನಿಭಾಯಿಸಬೇಕು, ಯಾವ ರೀತಿ ಸ್ವೀಕರಿಸಬೇಕು ಅನ್ನುವಂಥ ಪಾಠ ನಮಗೆ ಕಲಿಸ್ಕೊಡುತ್ತೆ. ನಾವು ಆಚರಣೆ ಮಾಡುವಂಥ ಯಾವುದೇ ಹಬ್ಬ, ಹರಿದಿನ, ಪೂಜೆ, ಸಂಪ್ರದಾಯಗಳಾಗಿರ್ಬೋದು, ಇದನ್ನೆಲ್ಲ ನಮ್ಮ ಹಿರಿಯರು ಸುಮ್ಮನೆ ಮಾಡಿಲ್ಲ. ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಅರ್ಥ, ಮಹತ್ವಗಳಿದ್ದೇ ಇರುತ್ತೆ. ನಾವು ಸ್ವಲ್ಪ ಮಟ್ಟಿಗಾದರೂ ಅದನ್ನೆಲ್ಲ ತಿಳ್ಕೊಳ್ಳೇಬೇಕು. ಈಗ ಯುಗಾದಿ ನಮಗೆ ಯಾಕೆ ಇಷ್ಟೊಂದು ಮಹತ್ವ, ಇದರ ಹಿನ್ನೆಲೆ ಏನು, ಯಾಕೆ ನಮಗೆ ಹೊಸ ವರ್ಷ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಪ್ರತಿಯೊಂದರ ಆರಂಭವನ್ನ ಸೂಚಿಸುತ್ತೆ. ಹಾಗಾಗಿ ಇದನ್ನ ಹೊಸ ವರ್ಷ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಯುಗಾದಿ ಹಬ್ಬನ ನಾವು ಚೆನ್ನಾಗಿ ಅಂದ್ರೆ ಸಡಗರದಿಂದಾನೇ ಆಚರಣೆ ಮಾಡ್ಬೇಕು ಅಲ್ವಾ? ಬನ್ನಿ ಈಗ ಆ ದಿನ ಯಾವ ರೀತಿ ಪೂಜೆ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು ಅದನ್ನು ಕೂಡ ತಿಳ್ಕೊಳ್ಳೋಣ. 29ನೇ ತಾರೀಕು ಶನಿವಾರ ಸಂಜೆ 4:20 ಅಮಾವಾಸ್ಯೆ ತಿಥಿ ಮುಗಿದೋಗ್ಬಿಡತ್ತೆ. ಹಾಗಾಗಿ ಸಂಜೆ 5 ಗಂಟೆ ನಂತರ ಬೇಕಾದ್ರೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬಹುದು. ದೇವ್ರ ಸಾಮಾನೆಲ್ಲ ತೊಳೆದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆದ್ರೆ ಪೂಜಾ ಸಿದ್ಧತೆ ಎಲ್ಲ ಭಾನುವಾರ ಬೆಳಗ್ಗೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ತುಂಬಾ ಜನ ಅಮಾವಾಸ್ಯೆ ಪೂಜೆನ ಮಾಡ್ತಾ ಬಂದಿರ್ತೀರ. ಅಂಥವ್ರು ಶನಿವಾರನೇ ಪೂಜಾ ರೂಮೆಲ್ಲ ನಾವು ಕ್ಲೀನ್ ಮಾಡಿ ತೊಳೆದು ಶನಿವಾರನೇ ಪೂಜೆ ಮಾಡಿರ್ತೀವಿ, ಮತ್ತೆ ಭಾನುವಾರಕ್ಕೂ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ಮಾಡ್ಬೇಕು. ಯುಗಾದಿ ಹಬ್ಬ ನಮ್ಮೆಲ್ರಿಗೂ ಹೊಸ ವರ್ಷ ಅಲ್ವಾ? ಹಾಗಾಗಿ ಭಾನುವಾರ ಬೆಳಗ್ಗೆನೆ ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳು ಅಥವಾ ಹೊಸ ಬಟ್ಟೆಗಳನ್ನ ಹಾಕೊಂಡು ಬಾಗಿಲಿಗೆ ತೋರಣ ಕಟ್ಟೋದು, ಬಾಗಿಲು ಗುಡಿಸಿ ರಂಗೋಲಿ ಹಾಕೋದು ಎಲ್ಲನೂ ಕೂಡ ಭಾನುವಾರ ಬೆಳಗ್ಗೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅಮಾವಾಸ್ಯೆ ಪೂಜೆ ಬೇಕಾದ್ರೆ ಶನಿವಾರ ಮಾಡ್ಕೊಳ್ಳಿ, ಹಬ್ಬ ಮಾತ್ರ ಭಾನುವಾರನೇ ಮಾಡಬೇಕು. ಹಬ್ಬದ ತಯಾರಿ ಕೂಡ ಭಾನುವಾರನೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಈ ದಿನ ವಿಶೇಷವಾಗಿ ಸೂರ್ಯನ ಪೂಜೆ, ಅದ್ರ ಜೊತೆಗೆ ನಿಮ್ಮ ನಿಮ್ಮ ಮನೆ ದೇವರ ಪೂಜೆ ಮಾಡೋದು ತುಂಬಾ ಒಳ್ಳೇದು. ನಿಮ್ಮ ನಿಮ್ಮ ಮನೆ ದೇವರ ಹೆಸರಲ್ಲಿ ಈ ದಿನ ಅಭಿಷೇಕ ಮಾಡೋದು, ಪೂಜೆ ಮಾಡೋದು ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಆದ್ರೆ ಮನೆ ದೇವರ ಹತ್ರದಲ್ಲಿಲ್ಲ, ಹೇಗ್ ಮಾಡೋದು ಅಂದ್ರೆ ನಿಮ್ಮ ಮನೆ ದೇವರ ಹೆಸರು ಹೇಳ್ತಾ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ, ಅಥವಾ ನಿಮ್ಮ ಗ್ರಾಮ ದೇವತೆ, ನಿಮ್ಮ ಇಷ್ಟ ದೇವತೆಯನ್ನ ಈ ದಿನ ಪೂಜೆ ಮಾಡಬೇಕು. ಆಂಜನೇಯ ಸ್ವಾಮಿ, ಗಣಪತಿ, ಸುಬ್ರಹ್ಮಣ್ಯೇಶ್ವರ, ಲಕ್ಷ್ಮೀನಾರಾಯಣ, ಶಿವ ಪಾರ್ವತಿ ಅಥವಾ ಗುರುಗಳು, ಹೀಗೆ ನಿಮ್ಮ ಇಷ್ಟದ ಆರಾಧ್ಯ ದೈವವನ್ನ ಈ ದಿನ ಪೂಜೆ ಮಾಡಬೇಕು. ಭಾನುವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡಿ. ಎಳ್ಳೆಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಆನಂತರ ಮಡಿ ಬಟ್ಟೆ ಅಥವಾ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಬಾಗಿಲು ಗುಡಿಸಿ ರಂಗೋಲಿ ಹಾಕಿ ಹೊಸಲೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂವಿಟ್ಟು ಅಲಂಕಾರ ಮಾಡಿ ಆಮೇಲೆನೆ ಮಾವಿನ ತೋರಣಗಳನ್ನ ಕಟ್ಟಬೇಕು. ಮಾವಿನ ತೋರಣ ಕೂಡ ಅಷ್ಟೇನೆ, ಮನೆಯ ಒಳಗೆ ಎಷ್ಟು ಬಾಗಿಲಿದೆಯೋ ಎಲ್ಲ ಕಡೆಗೂ ಕಟ್ಟಬೇಕು. ಅಂದ್ರೆ ಮೇನ್ ಡೋರ್ಗೆ ಕಟ್ಟಿರ್ತೀರಾ, ಮತ್ತೆ ಪೂಜಾ ರೂಮ್ಗೂ ಕೂಡ ಕಟ್ಟಬೇಕು. ನಿಮ್ಮ ಮನೆಯ ರೂಮ್ಗಳಾಗಿರ್ಲಿ, ಒಳಗಡೆ ಎಷ್ಟು ಬಾಗಿಲಿದೆಯೋ ಎಲ್ಲ ಕಡೆಗೂ ಕೂಡ ಅಷ್ಟೇ ಮಾವಿನ ತೋರಣ ಕಟ್ಟಬೇಕು. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಮನೆಯ ಒಳಗೂ ಹೊರಗೂ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ, ಅಂದ್ರೆ ಪಾಸಿಟಿವ್ ವೈಬ್ಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಎಲ್ಲಾ ಬಾಗಿಲ್ಗೂ ಕೂಡ ಮಾವಿನ ತೋರಣ ಕಟ್ಟಲೇಬೇಕು. ಇನ್ನು ಬೇವು ಬೆಲ್ಲನಂತೂ ತುಂಬಾ ಜನ ಅವರವ್ರದೇ ಪದ್ಧತಿ ಪ್ರಕಾರ ಮಾಡ್ತಾ ಇರ್ತೀರ. ಕೆಲವರು ಅದನ್ನ ಪಾನಕದ ರೀತಿ ಮಾಡಿಡ್ತಾರೆ, ಕೆಲವರು ಅದನ್ನ ಬೇವು ಬೆಲ್ಲ ಹಾಗೆ ಮಿಕ್ಸ್ ಮಾಡಿ ಇಡ್ತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀರೋ ಅದೇ ರೀತಿನೇ ಬೇವು ಬೆಲ್ಲ ತಯಾರಿಸಿ ದೇವರಿಗೆ ನೀವು ಮೊದಲು ನೈವೇದ್ಯ ಮಾಡಬೇಕು, ಆಮೇಲೆ ಮನೆಯವರೆಲ್ಲರೂ ಕೂಡ ತಗೋಬೇಕು. ಆದಷ್ಟು ಈ ಒಂದು ಹಬ್ಬದ ದಿನನಾದ್ರೂ ಪೂಜೆ ಎಲ್ಲ ಮುಗಿಯೋವರೆಗೂ ಬೇವು ಬೆಲ್ಲ ತಿನ್ನೋವರೆಗೂ ಮನೆಯವರೆಲ್ಲರೂ ಉಪವಾಸ ಇದ್ರೆ ತುಂಬಾನೇ ಒಳ್ಳೇದು. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ, ಆದಷ್ಟು ಬೆಳಗ್ಗೆ ಬೇಗ ಪೂಜೆ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಬೆಳಗ್ಗೆ ಬೇಗ ಎದ್ದು ಪೂಜಾ ಸಿದ್ಧತೆ ಎಲ್ಲ ಮಾಡಿಕೊಂಡ್ರೆ ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ಮನೆಯವರೆಲ್ಲರೂ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆಗಳನ್ನ ಹಾಕೊಂಡು ಪೂಜೆಯಲ್ಲಿ ಭಾಗವಹಿಸ್ಬೇಕು. ಬೆಳಗ್ಗೆ 6:30ರಿಂದ ನಿಮ್ಮ ಪೂಜೆನ ಶುರು ಮಾಡಬಹುದು. ತುಂಬಾ ಒಳ್ಳೆ ಸಮಯ ಇರುತ್ತೆ. ವರ್ಷದ ಮೊದಲನೇ ಹಬ್ಬ, ನಮಗೆಲ್ರಿಗೂ ಹೊಸ ವರ್ಷದ ಪ್ರಾರಂಭ ಬೇರೆ. ಹಾಗಾಗಿ ಪೂಜೆಗೆ ಬೇಕಾಗಿರುವಂಥ ಕೆಲವೊಂದು ವಸ್ತುಗಳನ್ನ ಹೊಸದಾಗಿ ತಂದಿಟ್ಕೊಳ್ಳಿ. ಅಂದ್ರೆ ಅರಿಶಿಣ, ಕುಂಕುಮ, ತುಪ್ಪದ ಬತ್ತಿಗಳು, ಗೆಜ್ಜೆ ವಸ್ತ್ರ, ಅಕ್ಷತೆ ಇದೆಲ್ಲನೂ ಕೂಡ ಹೊಸದಾಗಿ ಮಾಡಿಟ್ಕೊಳ್ಳಿ. ಈಗಾಗಲೇ ಹಳೇದಿರೋದನ್ನೆಲ್ಲ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಳ್ಳಿ. ಅದನ್ನು ಕೂಡ ನೀವು ಆಮೇಲೆ ಬೇಕಾದ್ರೆ ಪೂಜೆಗೆ ಉಪಯೋಗಿಸಬಹುದು. ಆದ್ರೆ ಈ ದಿನದ ಪೂಜೆಗೆ ಎಲ್ಲನೂ ಕೂಡ ಹೊಸದಾಗಿ ಉಪಯೋಗಿಸಿ. ಮತ್ತೆ ಆ ದಿನ ಅಭಿಷೇಕಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ, ತುಂಬಾ ಒಳ್ಳೇದು. ನಿಮ್ಮನೇಲಿ ಯಾವ ದೇವರ ವಿಗ್ರಹ ಇದೆಯೋ ಅದಕ್ಕೆ ಅಭಿಷೇಕ ಮಾಡಿ. ಇದೇ ಅಂತಲ್ಲ, ಅದೇ ವಿಗ್ರಹಗಳಿಗೆ ಬರೀ ಗಣಪತಿ ಇಟ್ಕೊಂಡಿದ್ದೀರಾ ಅಥವಾ ಲಕ್ಷ್ಮೀ ವಿಗ್ರಹ ಇಟ್ಟಿದ್ದೀರಾ, ಪುಟ್ಟ ಶಿವಲಿಂಗ ಇಟ್ಕೊಂಡಿದ್ದೀರಾ, ಯಾವ ವಿಗ್ರಹ ನಿಮ್ಮ ಮನೇಲಿ ಇಟ್ಕೊಂಡಿದ್ದೀರೋ ಆ ವಿಗ್ರಹಕ್ಕೆ ಆ ದಿನ ಅಭಿಷೇಕ ಮಾಡಿ ಪೂಜೆನ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಪೂಜೆಯ ಸಂಪೂರ್ಣ ವಿಧಾನ ಅಂದ್ರೆ ಹಂತ ಹಂತವಾಗಿ ಯಾವ ರೀತಿ ಹಬ್ಬದ ದಿನ ಪೂಜೆ ಮಾಡಬೇಕು ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಹಬ್ಬಕ್ಕೆ ಯಾವ ರೀತಿ ನೀವು ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯವಾದಷ್ಟು ಈ ದಿನ ಪೂಜೆಗೆ ಮಲ್ಲಿಗೆ ಹೂವು ಮತ್ತೆ ಬಿಲ್ವಪತ್ರೆನ ಉಪಯೋಗಿಸಿ, ತುಂಬಾ ಒಳ್ಳೇದು. ಶಿವನನ್ನ ಆರಾಧನೆ ಮಾಡೋರು ಬಿಲ್ವಪತ್ರೆ ಉಪಯೋಗಿಸಿ, ವಿಷ್ಣುವನ್ನ ಆರಾಧನೆ ಮಾಡೋರು ತುಳಸಿಯನ್ನ ಉಪಯೋಗಿಸಿ. ಅದ್ರ ಜೊತೆಗೆ ಮಲ್ಲಿಗೆ ಹೂವಂತೂ ಇರಲೇಬೇಕು. ಬೆಲೆ ಜಾಸ್ತಿ ಇದೆ ಅಂತ ಬಿಡಕ್ ಹೋಗ್ಬೇಡಿ, ಒಂದ್ ಸ್ವಲ್ಪನಾದ್ರೂ ಮಲ್ಲಿಗೆ ಹೂವನ್ನ ಹಾಕಿ ಈ ದಿನ ಪೂಜೆ ಮಾಡಿ. ಮಲ್ಲಿಗೆ ಹೂವು ಎಲ್ಲಾ ದೇವರಿಗೂ ಕೂಡ ಸಲ್ಲತ್ತೆ, ತುಂಬಾ ಒಳ್ಳೆಯ ಶುಭ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಳಗಿನ ಪೂಜೆಗೆ ಹಾಲು, ಹಣ್ಣು, ಬೇವು, ಬೆಲ್ಲವನ್ನ ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಳ್ಳಿ. ಆ ನಂತರ ಮಧ್ಯಾಹ್ನ ಸರಿಯಾಗಿ 12:30ಗೆ ಒಬ್ಬಟ್ಟು ಎಲ್ಲ ಮಾಡಿ ನೀವು ಏನೆಲ್ಲ ಹಬ್ಬದ ಅಡುಗೆ ಮಾಡಿರ್ತೀರೋ ಅದನ್ನೆಲ್ಲ ಕೂಡ ಒಂದು ಬಾಳೆ ಎಲೆ ಮೇಲೆ ಬಡಿಸಿ ದೇವರಿಗೆ ನೈವೇದ್ಯ ಮಾಡಿ ಆ ನಂತರ ಮನೆಯವರೆಲ್ಲರೂ ಕೂಡ ತಿನ್ನಬೇಕು. ತುಂಬ ಒಳ್ಳೆಯದು ಹಬ್ಬದ ದಿನ ಈ ರೀತಿ ಮಾಡೋದ್ರಿಂದ. ಅದರಲ್ಲೂ ನಮಗೆ ವರ್ಷದ ಮೊದಲನೇ ಹಬ್ಬ, ಹೊಸ ವರ್ಷದ ಪ್ರಾರಂಭ.
ಎಂಥದ್ದೇ ನಕಾರಾತ್ಮಕ ಸಮಸ್ಯೆಗಳನ್ನ ಎದುರಿಸುವಂತ ಶಕ್ತಿ ನನಗೆ ಕೊಡು ತಾಯಿ ಅಂತ ಕೇಳ್ಕೊಳ್ಳಿ. ಹಾಗೇನೆ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಆರೋಗ್ಯ ಇದೆಲ್ಲನೂ ಕೂಡ ದಯಪಾಲಿಸು ಅಂತ ಕೇಳ್ಕೊಳ್ತಾ, ಯಾವ ರಾಶಿಯವರಿಗೆ ಯಾವುದೇ ಸಮಸ್ಯೆ ಇರಲಿ, ಯಾಕಂದ್ರೆ ಯುಗಾದಿ ಭವಿಷ್ಯ ಅಂದ್ರೆ ಪ್ರತಿಯೊಬ್ಬರು ಕೂಡ ಇದನ್ನ ತುಂಬಾನೇ ಆಸಕ್ತಿಯಿಂದ ಕೇಳ್ತಾರೆ. ಯಾರಿಗೆ ಯಾವ ರೀತಿ ಒಳ್ಳೇದಿರುತ್ತಾ, ಕೆಟ್ಟದಿರುತ್ತಾ, ಆದಾಯ, ಖರ್ಚು, ವೆಚ್ಚ, ಆರೋಗ್ಯ, ಅನಾರೋಗ್ಯ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ತಿಳ್ಕೊತಾ ಇರ್ತೀವಿ ಪಂಚಾಂಗ ಪಠಣದ ಮೂಲಕ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆ ಏನೇ ಸಮಸ್ಯೆ ಇರಲಿ, ಕೆಲವ್ರಿಗೆ ಒಳ್ಳೇದಿರುತ್ತೆ, ಕೆಲವ್ರಿಗೆ ಕೆಟ್ಟದಿರುತ್ತೆ, ಆದ್ರೂ ಕೂಡ ತಲೆ ಕೆಡಿಸ್ಕೋಬೇಡಿ. ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ಜೊತೆಗಿರುವಂತ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದಕ್ಕೆ ಉದಾಹರಣೆ ನಮ್ಮ ಮಹಾಭಾರತ ಅಲ್ವಾ? ಭಗವಂತ ಪಾಂಡವರ ಜೊತೆ ಇದ್ದಿದ್ದಕ್ಕೆ ಅವ್ರಿಗೆ ಜಯ ಸಿಕ್ತು. ಹಾಗೆ ಭಗವಂತ ಎಲ್ಲಿರ್ತಾರೋ, ಯಾರ ಜೊತೆ ಇರ್ತಾರೋ ಖಂಡಿತ ಅವ್ರು ಯಾವತ್ತಿಗೂ ಕೂಡ ತಪ್ಪು ಮಾಡೋದಿಲ್ಲ. ಅವರಿಂದ ತಪ್ಪಾಗೋದಕ್ಕೆ ಸಾಧ್ಯನೂ ಇಲ್ಲ, ತಪ್ಪು ದಾರಿಯಲ್ಲಿ ಕೂಡ ಅವರು ಹೋಗೋದಿಲ್ಲ. ಹಾಗಾಗಿ ಭಗವಂತನಿಗೆ ನೈವೇದ್ಯ ಮಾಡಿ ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ಜೊತೆಗಿರು, ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸು ಅಂತ ಕೇಳ್ಕೊಳ್ತಾ ದೇವರಿಗೆ ನೈವೇದ್ಯನ ಅರ್ಪಣೆ ಮಾಡಿ ಆ ನಂತರ ಮನೆಯವರೆಲ್ಲರೂ ಕೂಡ ಊಟ ಮಾಡ್ಬೋದು. ಹಬ್ಬದ ತಯಾರಿ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಇನ್ನು ಪೂಜೆಯ ಸಂಪೂರ್ಣ ವಿವರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?